ಎಲ್ರಿಗೂ ನಮಸ್ಕಾರ ಸುದೀಪ್ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮಿಂಗ್ ಎ ಪಿ ಅರ್ಜುನ್ ಸರ್ ಇವರೇ ರಾಘವೇಂದ್ರ ಸರ್ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಬರೀ ನಿಮ್ಮ ಪ್ರೆಸೆನ್ಸ್ ಇಂದ ಐ ಥಿಂಕ್ ನಮ್ಮ ಸಿನಿಮಾ ಇನ್ನೂ ಜಾಸ್ತಿ ಆಡಿಯನ್ಸ್ಗೆ ರೀಚ್ ಆಗುತ್ತೆ ಸೊ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ನಾನು ಆ್ಯಕ್ಚುಲಿ ಕನ್ನಡ ಕಲ್ತಿರೋದು ಬೆಂಗಳೂರಿಗೆ ಬಂದ ಮೇಲೆ ಕನ್ನಡ ಸಿನಿಮಾದಲ್ಲಿ ವರ್ಕ್ ಮಾಡಿ ಸ್ಟಾರ್ಟ್ ಮಾಡಿದ್ಮೇಲೆ ಸೊ ನನ್ನ ಗ್ರಾಮಿಟಿಕಲ್ ಮಿಸ್ಟೇಕ್ಸ್ ಆದರೆ ದಯವಿಟ್ಟು ಕ್ಷಮಿಸಿ ಪೆಪೆಲೆ ನಾನು ಸಿಂಧು ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡ್ತಿರೋದು ಸೊ ಸಿಂಧು ಈಸ್ ವೆರಿ ಸ್ಟ್ರಾಂಗ್ ವೆರಿ ಫ್ಯೂರ್ಸ್ ಐ ಥಿಂಕ್ ಸಿಂಧು ಮೂಲಕ ಫೆಮಿನಿಸಮ್ದು ಒಂದು ಕಾನ್ಸೆಪ್ಟ್ ಪೆಪೆಲೆ ಇಂಟ್ರೊಡ್ಯೂಸ್ ಆಗುತ್ತೆ ಆ್ಯಂಡ್ ಯಾವುದೇ ರಿವಲ್ಯೂಷನ್ ಆಗಲಿ ಅದು ಸ್ಟಾರ್ಟ್ ಮಾಡುವಾಗ ಯೂಲಿ ಫ್ಯಾಮ್ಲಿಯಿಂದಾನೇ ಸ್ಟಾರ್ಟ್ ಆಗುತ್ತೆ ಸೊ ಸಿಂಧುದು ಜರ್ನಿ ಕೂಡ ಆ ಥರನೇ ಆಗ್ತಾ ಹೋಗುತ್ತೆ ಆ್ಯಂಡ್ ಐ ಥಿಂಕ್ ಇಟ್ಸ್ ಒನ್ ಆಫ್ ದ ಮೋಸ್ಟ್ ಎಕ್ಸೈಟಿಂಗ್ ಕ್ಯಾರೆಕ್ಟರ್ಸ್ ದಟ್ ಹ್ಯಾವ್ ಪ್ಲೇಡ್ ಆನ್ ಸ್ಕ್ರೀನ್ ಸೊ ಥ್ಯಾಂಕ್ ಯು ಟು ದ ಎಂಟೈಯರ್ ಟೀಮ್ ಆಫ್ ಪೆಪೆ ಆ ರೈಟರ್ ಡೈರೆಕ್ಟರ್ ಆ ಪ್ರೊಡ್ಯೂಸರ್ ಸರ್ ರಾಮ್ ಸರ್ ಆ್ಯಂಡ್ ಮಲ್ಟಿಪಲ್ ಡಿ ಒ ಪಿಸ್ ಇದ್ದಾರೆ ಸಮರ್ಥ್ ಅವರು ಅಭಿಷೇಕ್ ಅವರು ನವೀನ್ ಅವರು ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ದಕ್ಷ ಅವರು ಐ ಥಿಂಕ್ ಇಲ್ಲಿದ್ದಾರೆ ನನಗೆ ಸೆಟ್ಟಲ್ಲಿ ಡೈಲಾಗ್ಸ್ ಆಗಲಿ ಫೀಲಿಂಗ್ಸ್ ಇಮೋಷನ್ಸ್ ಅಲ್ಲಿ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡಿದ್ದಾರೆ ನಾನು ಚಿಕ್ಕ ಪುಟ್ಟ ಏನೋ ಡೌಟ್ಸ್ ಇದ್ರೂ ತುಂಬ ಪೇಶಂಟ್ಲಿ ಕೇಳ್ತಿದ್ರು ಸೊ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಆ್ಯಂಡ್ ವಂಡರ್ಫುಲ್ ವಂಡರ್ಫುಲ್ ಸೆಟ್ ಆಫ್ ಕೋ ಆ್ಯಕ್ಟರ್ಸ್ ಸತೀಶ್ ಸರ್ ಸಂಧ್ಯಾಕ ಅರುಣಾ ಬಾಲರಾಜ್ ಮ್ಯಾಮ್ ಮೇದಿನಿ ಅವರು ಎಲ್ಲರೂ ಕೂಡ ನನ್ನ ಬಿಕಾಸ್ ನನ್ನ ಲ್ಯಾಂಗ್ವೇಜ್ ಕಟ್ಟಾಗುತ್ತೆ ಅದಕ್ಕೆ ಪ್ಲೀಸ್ ರಿಹರ್ಸಲ್ ಮಾಡಿ ಅಂದಾಗ ಯಾವಾಗಲೂ ಇಲ್ಲ ಅಂತ ಅಂದಿಲ್ಲ ಸೊ ಥ್ಯಾಂಕ್ ಯು ಸೋ ಮಚ್ ಟು ದ ಎಂಟೈಯರ್ ಟೀಮ್ ಆಫ್ ಪೆಪೆ ಪೂರ್ಣಚಂದ್ರ ಸರ್ ಥ್ಯಾಂಕ್ ಯು ನಿಮ್ಮ ಮ್ಯೂಸಿಕ್ ಪ್ರೀಸೆಟ್ಗೆ ತುಂಬ ಒಳ್ಳೆಯ ರೆಸ್ಪಾನ್ಸ್ ಬಂದಿದೆ ಆ್ಯಂಡ್ ವಿನಯ್ ಸರ್ ಆಲ್ಸೋ ಐ ಥಿಂಕ್ ತುಂಬ ಡಿಫ್ರೆಂಟ್ ಶೇಡಲ್ಲಿ ಆಬ್ವಿಯಸ್ಲಿ ನಿಮಗೆ ಕಾಣ್ಬಿಡ್ತಾರೆ ಆ್ಯಂಡ್ ಸರ್ ಸಾರಿ ಐ ಗಾಟ್ ವೆರಿ ಸ್ಕ್ಯಾಡ್ ಸರ್ ಅಲ್ಲಿ ಯಾ ಥ್ಯಾಂಕ್ ಇರ್ ಎಂಟೈರ್ ಟೀಮ್ ಆಫ್ ಪೆಪೆ ಅಂಡ್ ಕೆ ಆರ್ ಜಿ ಸ್ಟುಡಿಯೋಸ್ ಮತ್ತೆ ಪಿ ಆರ್ ಕೆ ಆಡಿಯೋ ನಿಮ್ಮ ಬ್ಯಾಂಡ್ ನೇಮ್ ನಮಗೆ ಟ್ಯಾಗ್ ಆಗೋದ್ರಿಂದ ಐ ಥಿಂಕ್ ಪೆಪ್ಪೆಗೆ ಇನ್ನೂ ಜಾಸ್ತಿ ಸ್ಟ್ರೆಂತ್ ಬಂದಿದೆ ಸೊ ಯಾ ಥ್ಯಾಂಕ್ ಯಂಟಯರ್ ಟೀಮ್ ಆಫ್ ಪೆಪೆ ಅಂಡ್ ಐ ಹೋಪ್ ನ್ಯೂ ಎಲ್ರು ಕೂಡ ನಮ್ಮ ಸಿನಿಮಾನ ನೋಡಕ್ಕೆ ಅಷ್ಟೇ ಎಕ್ಸೈಟೆಡ್ ಆಗಿದ್ದೀರಾ ಸೊ ತರ್ಟಿಯತ್ ಆಗಸ್ಟ್ ಇಂದ ಪೆಪ್ಪೆ ನಿಮ್ಮ ಹತ್ರದ ಚಿತ್ರಮಂದಿರದಲ್ಲಿ ಥ್ಯಾಂಕ್ ಥ್ಯಾಂಕ್ ಯು ಯು ಮಚ್ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್

ನಿಮ್ಮಿಷ್ಟದ ಜೀ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ